ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. My YouTube channel Shilpa Nagashree. ಮುಡುಕುತೊರೆ ಜಾತ್ರೆ, ದನಗಳ ಜಾತ್ರೆ ನಡೀತಿದೆ ಫ್ರೆಂಡ್ಸ್. ನೋಡೋಣ ಅಂತ ಬಂದಿದ್ದೀವಿ. ದನಗಳ ಜಾತ್ರೆ ಹೇಗೆ ನಡೆಯುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಫ್ರೆಂಡ್ಸ್, ಮೊದಲಿಗೆ ದನ ಜಾತ್ರೆ ತೋರ್ಸೋಕ್ಕೂ ಮೊದಲೇ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ದೇವಸ್ಥಾನದಲ್ಲಿ ಅಷ್ಟೊಂದೇನು ರಶ್ ಇರಲಿಲ್ಲ. ದನಗಳ ಜಾತ್ರೆಯಲ್ಲಿ ಜನಗಳು ಸ್ವಲ್ಪ ಕಡಿಮೆಯೇ ಇರ್ತಾರೆ. ತೇರದ ದಿನಕ್ಕಂತೂ ತುಂಬ ರಶ್ ಇರುತ್ತೆ, ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಮುಡುಕುತೊರೆ ಜಾತ್ರೆ ಒಂದು ವಾರಗಳ ಕಾಲ ನಡೆಯುತ್ತದೆ. ಮುಡುಕುತೊರೆ ಜಾತ್ರೆ ನಡಿಬೇಕಾದ್ರೆ ಮೊದಲಿಗೆ ದನಗಳ ಜಾತ್ರೆ ನಡೆಯುತ್ತೆ. ಇವಾಗ ದೇವ್ರ ದರ್ಶನ ಮಾಡೋಕ್ಕೆ ಮೇಲೆ ಗಿರಿ ಮೇಲೆ ಬಂದಿದೆ ಫ್ರೆಂಡ್ಸ್. ಇಲ್ಲಿ ವ್ಯೂಸ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಇವಾಗ ದೇವ್ರ ದರ್ಶನ ಮಾಡೋಣ ಬನ್ನಿ. ಫ್ರೆಂಡ್ಸ್, ದೇವ್ರ ದರ್ಶನ ಮಾಡೋಕ್ಕೆ ಒಳಗಡೆ ಬಂದಿದ್ದೀವಿ. ದೇವ್ರ ಹೊಸ್ದಾಗಿ ದೇವಸ್ಥಾನ ನಿರ್ಮಿಸೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇನ್ನೂ ಕೂಡ ದೇವಸ್ಥಾನ ಪೂರ್ತಿ ಆಗಿಲ್ಲ, ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ ದೇವಸ್ಥಾನವನ್ನು. ಪ್ರತಿ ಸಾರಿನೂ ಜಾತ್ರೆಗೆ ಬರ್ತಾಯಿದ್ದೆ, ಆದರೆ ದೇವ್ರ ದರ್ಶನ ಮಾಡೋಕ್ಕಾಗ್ತಿಲ್ಲ, ರಶ್ ಅಂತ.
ಕಳಿಸಿ ಸ್ವಲ್ಪ ಸರಂಜಾಗಿ ದೇವ್ರು ನೋಡಿದಂಥ ಭಕ್ತಾದಿಗಳ ನಮ್ಮ ಸಿಬ್ಬಂದಿಯವರು.
ಇನ್ನೊಂದು ಎಂಟು ದೇವ್ರು ನೋಡ್ಕೊಂಡು ಹೋಗಿ ಹಂಗಾಸಿ ಹೊಡಿಯ.
ಫ್ರೆಂಡ್ಸ್, ಮೊದಲು ಎಂಟ್ರೆನ್ಸ್ ಹಿಂಗೆ ಇತ್ತು, ಇವಾಗಿಲ್ಲ, ಇದು ಗೇಟ್ ಹಾಕಿದ್ದಾರೆ, ಆ ಕಡೆಯಿಂದ ಬರಬೇಕು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣ್ತಾಯಿದೆ. ಆ ಕಡೆ ಈ ಕಡೆ ಎರಡು ಬಸವ, ಮಧ್ಯದಲ್ಲಿ ಗೋಪುರ ಅಂತೂ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್, ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಕಾವೇರಿ ನದಿ ಹತ್ರ ಹೋಗ್ತಾ ಇದ್ದೀವಿ, ನದಿ ನೋಡೋಣ ಅಂತ. ಫ್ರೆಂಡ್ಸ್, ಇವಾಗೆಲ್ಲ ಒಂದು ರೌಂಡು ಹಸುಗಳ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ.
50 ರೂಪಾಯಿ ನಾನೇನು 50 ರೂಪಾಯಿ ಕೆಲಸನೇ ಮಾಡ್ತಾನೆ, ಕೆಲಸನೇ ಮಾಡ್ತಾನೆ. ಆಯ್ತು ಬಿಡು, ಈಗ ನನ್ ಖರ್ಚು ಮಾಡಿ ಬಿಡು, ಕೆಲಸನೇ ಮಾಡ್ತೀನಿ. ನೀ ಏನ್ ತೋರ್ನು ಮಾಡ್ತೀನಿ ಗುಡಪ್ಪ, ಕೆಲಸ ಮಾಡ್ತೀನಿ, ಕಾಸಿಲ್ಲ. ಬೇಜಾರ್ ಮಾಡ್ಕೊಳ್ಳಿ ನೀವು. ಇಲ್ಲ ಗುಡಪ್ಪ, ನೀನೇ ಎರಡನೇ ಎಣ್ಣೆ ಹೇಳ್ದ.
ಫ್ರೆಂಡ್ಸ್, ಮುಡುಕುತೊರೆ ಜಾತ್ರೆಯಲ್ಲಿ ದೇವ್ರ ದರ್ಶನ ಮಾಡಿ ಹಾಗೇನೆ ಕಾವೇರಿ ನದಿಯ ನೋಡಿಕೊಂಡು ದನಗಳ ಜಾತ್ರೆ ಎಲ್ಲ ನೋಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು ಎಲ್ಲರಿಗೂ.